ಈ ವಾರ ಮಿಡ್ ವೀಕ್ ಎಲಿಮಿನೇಷನ್ ಇರುತ್ತೆ ಬಿಗ್ ಬಾಸ್ನಲ್ಲಿ ಅಂತ ಎಲ್ಲರೂ ಮಾತಾಡ್ತಾ ಇದ್ದಾರೆ. ಮಿಡ್ ವೀಕ್ ಎಲಿಮಿನೇಷನ್ ಇದ್ದರೆ ಈ ವಾರ ಮನೆಯಿಂದ ಯಾರು ಹೊರಗಡೆ ಹೋಗ್ತಾರೆ ಅಂತ ತುಂಬ ಸಿಂಪಲ್ಲಾಗಿ ಹೇಳ್ಬಿಡ್ಬೋದು. ಅದೇನು ಜಾಸ್ತಿ ಕಷ್ಟ ಏನಲ್ಲ. ನೋಡಿ, ಇಲ್ಲಿ chaitra kundapur ಅವರಿಗೆ ಆಲ್ಮೋಸ್ಟ್ ಎಲ್ಲರೂ ಹೋಗ್ತಾರೆ ಅಂತ ಹೇಳ್ತಾ ಇದ್ದಾರೆ. ಆದರೆ chaitra kundapur ಅವ್ರಿಗಿಂತ mokshita ಅವರು ಈ ವಾರ ಅಂತ ಹೇಳ್ಕೊಳ್ಳುವಂಥ ಆಟವೇನೂ ಆಡಿಲ್ಲ. ತುಂಬ ಸೈಲೆಂಟಾಗಿ ಇದ್ದರು. ನಾನು ಇನ್ನೊಬ್ಬರ ಇದನ್ನು ಬಾಲಾಗಿರ್ಬೋದು, ಅವ್ರನ್ನೆಲ್ಲ ನಾನು ಎತ್ಕೊಳ್ಳಲ್ಲ, ಅವ್ರ ಮೇಲೆ ಅಟ್ಯಾಕ್ ಮಾಡಲ್ಲ, ಈ ರೀತಿ ಎಲ್ಲ ಹೇಳ್ಕೊಂಡು ಆ್ಯಕ್ಚುಲಿ ಅಂತ ಹೇಳುವಂಥ ಪರ್ಫಾರ್ಮೆನ್ಸನ್ನು ಈ ವಾರ ಕೊಟ್ಟಿಲ್ಲ. ಆ ರೀತಿ ನೋಡಿದರೆ ಇಲ್ಲಿ mokshita ಹೊರಗಡೆ ಹೋಗ್ತಾರೆ ಅಂತ ಹೇಳ್ಬೋದು. mokshita ಅವರನ್ನು ಬಿಟ್ಟರೆ dhanaraj ಅವರು ಹೊರಗಡೆ ಹೋಗ್ತಾರೆ ಅಂತ ಮಾತಾಡ್ತಾ ಇದ್ದಾರೆ. ಆದರೆ dhanaraj ಅವರು ಪ್ರಬಲ ಕಂಟೆಸ್ಟೆಂಟ್ ಅನ್ನೋದನ್ನು ನಾವು ಯಾವತ್ತೂ ಕೂಡ ಮರೆಯೋಕ್ಕಾಗಲ್ಲ. ಒಂದು ವೇಳೆ ಈ ವಾರ ಡಬಲ್ ಎಲಿಮಿನೇಷನ್ ಇದ್ದರೆ chaitra kundapur ಮತ್ತು mokshita ಇಬ್ಬರೂ ಕೂಡ ಹೊರಗಡೆ ಹೋಗ್ತಾರೆ ಅನ್ನೋದ್ರಲ್ಲಿ ಯಾವುದೇ ಕಾರಣಕ್ಕೂ ಡೌಟ್ ಬೇಡ. ಇನ್ನು ತ್ರಿವಿಕ್ರಮು ಟಾಪ್ 5 ಇದ್ದೇ ಇರ್ತಾನೆ. ಭವ್ಯಗೌಡ ಅವಳು ಕೂಡ ಟಾಪ್ 5 ಇರ್ತಾಳೆ. ಇನ್ನು dhanaraj ಅವರು ನೋಡಬೇಕು, ನೋಡೋಣ. ನಿಮ್ಗೇನು ಅನ್ನಿಸ್ತಾ ಇದೆ ಕಮೆಂಟ್ ಮಾಡಿ.